ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬೆಟ್ಟದಡಿಯಲ್ಲಿ ಬೆಳೆಯೋ ಹುಲ್ಲು ಹೇಗೆ ಸಹಜವಾಗಿ ತನ್ನ ಪಾಡಿಗೆ ತಾನು ಬೆಳೆಯುತ್ತೋ, ನಾವು ಕೂಡ ಅಷ್ಟೇ ಸರಳವಾಗಿ ಬದುಕಬೇಕು. ಮನೆಗೆ ಮಲ್ಲಿಗೆಯಾಗು. ಮನೆಯ ಅಂಗಳದಲ್ಲಿ ಬೆಳೆಯೋ ಮಲ್ಲಿಗೆ ಹೂವು ಹೇಗೆ ತನ್ನ ಮಧುರವಾದ ಸುವಾಸನೆಯಿಂದ ಮನೆಯವರೆಲ್ಲರ ಮನಸ್ಸನ್ನ ಮುದಗೊಳಿಸಿ ಎಲ್ಲರ ಮನಸ್ಸನ್ನ ಸಂತೋಷವಾಗಿಡುತ್ತೋ, ಹಾಗೆ ಮಲ್ಲಿಗೆಯ ಹೂವಿನಂತಾಗಬೇಕು ನಮ್ಮ ಬದುಕು. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ. ದುಃಖ, ನೋವು, ಕಷ್ಟಗಳು ಅದೆಷ್ಟೇ ನಮ್ಮ ಬದುಕಲ್ಲಿ ಸುರಿಯೋ ಮಳೆಯಂತೆ ಭೋರ್ಗೆರೆದು ಬಂದರೂ ಬಂಡೆಯಂತೆ ಅಚಲವಾಗಿ ನಿಲ್ಲೋ ಆತ್ಮಬಲ ನಮ್ಮಲ್ಲಿರಬೇಕು. ಅದೆಷ್ಟೇ ಮಳೆ ಸುರಿದ್ರೂ ಕೂಡ ಬಂಡೆಯನ್ನ ಅಲುಗಾಡಿಸೋದಕ್ಕೆ ಹೇಗೆ ಸಾಧ್ಯವಿಲ್ವೋ ಹಾಗೆ ನಮ್ಮ ಬದುಕಲ್ಲಿ ಬರೋ ಅಡ್ಡಿ, ಆತಂಕ, ತಾಪತ್ರಯಗಳನ್ನು ಎದುರಿಸೋ ಛಲ ಬೇಕೆನ್ನೋದು ಈ ಸಾಲಿನ ಅರ್ಥ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ನಮ್ಮ ಮಾತುಗಳು, ನಮ್ಮ ವರ್ತನೆಗಳು ಬಡವರ ಮುಂದೆ, ನಿರ್ಗತಿಕರ ಮುಂದೆ ಯಾವತ್ತಿಗೂ ಹಿತವಾಗಿರಲಿ. ಸಾಧ್ಯವಾದರೆ ಅವರಿಗೆ ನಮ್ಮಿಂದಾದ ಸಹಾಯವನ್ನ ಮಾಡಬೇಕು ಅನ್ನೋದು ಈ ಸಾಲಿನ ಅರ್ಥ. ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಜಾತಿ, ಧರ್ಮ, ಭಾಷೆ, ಬಡವ, ಬಲ್ಲಿದ ಈ ಎಲ್ಲ ಗೆರೆಯನ್ನ ದಾಟಿ ಎಲ್ಲರೊಂದಿಗೂ ಒಂದಾಗಿ ಸೌಹಾರ್ದಯುತವಾಗಿ ಬದುಕಬೇಕು ಅನ್ನೋದು ಈ ಸಾಲಿನ ಅರ್ಥ. ಹುಲ್ಲಿನಷ್ಟು ಸಹಜವಾಗಿ, ಮಲ್ಲಿಗೆಯಷ್ಟು ಮಧುರವಾಗಿ, ಕಲ್ಲಿನಂತಹ ದೃಢತೆ, ಬೆಲ್ಲದಂತಹ ಸಿಹಿತನ, ಇಂಥವರ ಬದುಕು ಇಡೀ ಮಾನವ ಕುಲಕ್ಕೆ ಮಾದರಿಯಾಗಬಲ್ಲದು ಅನ್ನೋದು ಈ ಒಟ್ಟಾರೆ ಪದ್ಯದ ಅರ್ಥ. ಜಗತ್ತಿನ ವೇದಿಕೆಯಲ್ಲಿ ಪ್ರತಿಯೊಬ್ಬ ಜೀವಿಯೂ ಪಾತ್ರಧಾರಿ. ಹಿತ ಅಹಿತ, ಸಂತೋಷ ದುಃಖ, ಪ್ರೀತಿ ದ್ವೇಷ ಇವೆಲ್ಲ ಈ ನಾಟಕದ ಒಂದು ಭಾಗವಷ್ಟೇ. ಈ ಕಲಿಯುಗದ ಅಂಧಕಾರದಲ್ಲಿ ನಮ್ಮನ್ನ ಹಗುರಗೊಳಿಸುವ ಬೆಳಕು ಯಾವುದು ಅಂದರೆ ಅದು ತತ್ವಜ್ಞಾನ ಮತ್ತು ಸತ್ಯ. ಇಂತಹ ಮರ್ಮವನ್ನ ನಮ್ಮ ಕರುನಾಡಿನ ದಿಗ್ಗಜರಾದ ದ್ವಾರಕಾನಾಥ್ ಶ್ರೀನಿವಾಸ್ ಗುಂಡಪ್ಪ DVG ಅವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಮನುಕುಲಕ್ಕೆ ವಿವರಿಸಿದ್ದಾರೆ. ಅವರ ಈ ಮಂಕುತಿಮ್ಮನ ಕಗ್ಗವನ್ನ ಆಧುನಿಕ ಭಗವದ್ಗೀತೆ ಅಂತಾನೆ ಕರೆಯಲಾಗುತ್ತೆ. ಆ ಭಗವದ್ಗೀತೆ ಹೇಗೆ ಮನುಷ್ಯನ ಪ್ರತಿ ಪ್ರಶ್ನೆಗೂ ಉತ್ತರಿಸುತ್ತೋ ಅದಕ್ಕಿಂತ ಸರಳವಾಗಿ ಕನ್ನಡದ ಅದ್ಭುತ ಪದಪ್ರಯೋಗದ ಮೂಲಕ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅವರು ಕೊಟ್ಟ ಕಾಣಿಕೆ ಈ ಮಂಕುತಿಮ್ಮನ ಕಗ್ಗ. ಹೇಗೆ ಬದುಕಬೇಕು, ಬದುಕು ಅಂದರೆ ಏನು, ಬದುಕಿನ ಅರ್ಥ ಏನು, ದೇವರು ಅಂದರೆ ಯಾರು, ದೇವರಲ್ಲಿ ನಾವು ಏನನ್ನ ಬೇಡ್ಕೋಬೇಕು, ಕಷ್ಟಗಳನ್ನು ಹೇಗೆ ಎದುರಿಸಬೇಕು, ಮನುಕುಲ ಯಾವ ದಾರಿಯಲ್ಲಿ ಸಾಗಬೇಕು ಅನ್ನೋದನ್ನ ಬರೀ ಫಿಲಾಸಫಿಕಲ್ ಆಗಿ ಮಾತಾಡಿಲ್ಲ. ಕೆಲವೊಮ್ಮೆ ಹಾಸ್ಯದ ಮೂಲಕ, ಕೆಲವೊಮ್ಮೆ ಸರಳ ಮಾತಿನ ಮೂಲಕ, ಇನ್ನು ಕೆಲವೊಮ್ಮೆ ಗಂಭೀರವಾಗಿ ಯೋಚಿಸುವಂತೆ ಮಾಡೋ ಮೂಲಕ ನಮ್ಮ ಮನಸ್ಸಿಗೆ ಕನ್ನಡಿಯ ಹಾಗೆ ಬರೆದಂತಹ ಅದ್ಭುತ ಅಮರಗಾಥೆ ಈ ಮಂಕುತಿಮ್ಮನ ಕಗ್ಗ.
ಅವುಗಳಲ್ಲಿ ಕೆಲವು ಪದ್ಯಗಳು ನಿಮಗಾಗಿ. ಕೊಳಕೆಂದು ಹುಳುಕೆಂದು ಹೇಸಿಗೆಯ ಹುಳುವೆಂದು ಇಳೆಯೊಳಾವುದರೊಳಮಸಹ್ಯ ಪಡಬೇಡ, ಬೆಲೆಯುಂಟು ಕೊಳೆಗಮಿ ಜೀವ ಸಾಮಗ್ರಿಯಲಿ ಕೊಳೆ ಶುಚಿ ಖ್ಯಾಪಕವು ಮಂಕುತಿಮ್ಮ. ನಾವು ಸಾಮಾನ್ಯವಾಗಿ ಕೊಳಕು, ಹುಳು ಅಥವಾ ಅಸಹ್ಯ ಅನಿಸುವಂತಹ ವಸ್ತುಗಳನ್ನು ತಾತ್ಸಾರದಿಂದ ನೋಡ್ತೀವಿ. ಆದರೆ ಅವುಗಳ ಹಿಂದಿರೋ ಮಹತ್ವವನ್ನು ಅರ್ಥ ಮಾಡಿಕೊಳ್ಬೇಕು. ಅದೇ ಈ ಜೀವನದ ನಿಜವಾದ ತತ್ವ. ಯಾವುದನ್ನ ಅಸಹ್ಯ ಅಂತ ನಿಂದಿಸೋ ಹಾಗಿಲ್ಲ. ಪ್ರತಿಯೊಂದಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಪರ್ವತದ ಅಡಿಯಲ್ಲಿ ನಿಂತ ಮಣ್ಣಿನಲ್ಲಿ ಕೊಳೆತು ನಾಶವಾದಂತಹ ವಸ್ತುಗಳು ಕೂಡ ಹೊಸ ಜೀವಸಂಕುಲದ ಹುಟ್ಟಿಗೆ ಕಾರಣವಾಗುತ್ತೆ. ಈ ಕೊಳಕು, ಗಲೀಜು ಅನ್ನೋದು ಇರೋದ್ರಿಂದಾನೇ ಶುದ್ಧತೆಯ ಮಹತ್ವ ನಮಗೆ ಗೊತ್ತಾಗಿರೋದು. ಕೊಳಕು ಅನ್ನೋದೇ ಇಲ್ಲವಾಗಿದ್ರೆ ನಮಗೆ ಈ ಶುಚಿತ್ವದ ಪ್ರಾಮುಖ್ಯತೆಯಲ್ಲಿ ಗೊತ್ತಾಗ್ತಿತ್ತು. ನಾವು ನಮ್ಮ ಕಣ್ಣಿನಿಂದ ನೋಡ್ತಾ ಇರೋ ಸಮಸ್ತವೂ ನಮ್ಮ ಜೀವನದ ಭಾಗ. ನೀರು ಮಣ್ಣಿನಲ್ಲಿ ಸೇರಿ ಕೊಳೆಯಾಗದೇ ಇದ್ದಿದ್ರೆ ಸಸಿಗಳನ್ನು, ಮರಗಳನ್ನು ಪೋಷಿಸೋದಕ್ಕೆ ಸಾಧ್ಯವಾಗ್ತಿತ್ತ? ಹುಳುಗಳೇ ಇಲ್ಲದಿದ್ದಿದ್ರೆ ಈ ಪ್ರಕೃತಿಯ ಚಕ್ರ ಪೂರ್ಣವಾಗ್ತಿತ್ತ? ನಾವು ಯಾವುದನ್ನ ಅಸಹ್ಯ ಅಂತ ನೋಡ್ತೀವೋ ಈ ಸೃಷ್ಟಿಗೆ ಅವುಗಳೇ ಮೂಲ ಕಾರಣವಾಗಿ ನಿಂತಿದೆ. ಅದೆಂತಹ ಮಾತುಗಳು, ಅದೆಷ್ಟೋ ಅರ್ಥಪೂರ್ಣವಾದ ಸಾಲುಗಳು. ಈ ಸಾಲುಗಳನ್ನು ಪ್ರತಿಯೊಂದು ಹಂತಕ್ಕೂ ನಾವು ನಮ್ಮ ಜೀವನದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಳವಡಿಸಿಕೊಂಡು ಅದನ್ನು ವ್ಯಾಖ್ಯಾನಿಸಬಹುದು. ಅದೆಷ್ಟೋ ಹೊತ್ತು ಬೇಕಾದರೂ ಈ ಸಾಲಿನ ಪದ್ಯದ ಬಗ್ಗೆ ವಿವರಣೆಯನ್ನು ಕೊಡಬಹುದು. ನಮ್ಮ ಕನ್ನಡ ಸಾಹಿತ್ಯಕ್ಕಿರೋ ಶಕ್ತಿ ಅಂಥದ್ದು. ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರ್ ಎನ್ನುತೀಶನನು ಬೇಡುತ್ತಿರೋ ಮಂಕುತಿಮ್ಮ. ಆಶೆಗಳನ್ನು ಕೆಣಕದಿರು, ಪಾಶಗಳನ್ನು ಬಿಗಿಯದಿರು. ಈ ಪದ್ಯ ನಾವು ದೇವರಲ್ಲಿ ಏನನ್ನ ಬೇಡ್ಕೋಬೇಕು ಅನ್ನೋದನ್ನ ಅರ್ಥಪೂರ್ಣವಾಗಿ ವಿವರಿಸುತ್ತೆ. ಆಸೆ ಜೀವನವನ್ನ ಚುರುಕುಗೊಳಿಸುವಂಥ ಶಕ್ತಿ ಹೌದು, ಆದರೆ ಅವಿವೇಕದ ಅತ್ಯಾಸೆ ಮಾತ್ರ ಅದು ಬಿಗಿಯುವ ಪಾಶದ ಹಾಗೆ. ಇಲ್ಲಿ ಕವಿ ದೇವರಲ್ಲಿ ಕೇಳ್ಕೊಳ್ಳುವಂತೆ ತಿಳಿಸ್ತಾ ಇರೋದು ಕೂಡ ಅದನ್ನೇ. ಆಸೆಗಳನ್ನ ಕೆಣಕದಿರು. ನಿರಂತರವಾಗಿ ನಮ್ಮ ಆಕಾಂಕ್ಷೆಗಳನ್ನ ಕೆಣಕುವಂತಹ ಆಲೋಚನೆಗಳು ನಮ್ಮ ಮನಸ್ಸಿನ ಶಾಂತಿಯನ್ನ ಹಾಳು ಮಾಡುತ್ತೆ. ಆಸೆಗಳ ಚಿಂತೆಯಲ್ಲಿ ಬಿದ್ದು ಪಾಶಕ್ಕೆ ಸಿಲುಕಿದಂತೆ ಅವುಗಳಲ್ಲಿ ಸಿಕ್ಕಾಕೊಂಡು ಅವುಗಳು ನಮ್ಮನ್ನ ಬಿಗಿದು ನಮ್ಮನ್ನ ಒತ್ತಡಕ್ಕೆ ತಳ್ಳುತ್ತೆ. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು. ದುಃಖ ತೊಂದರೆಗಳಂತಹ ಕಷ್ಟಕ್ಕೆ ನನ್ನನ್ನು ಕರೆಯದಿರುವಂತೆ ಭಗವಂತನಲ್ಲಿ ಬೇಡ್ಕೋಬೇಕು. ಕ್ಲೇಶ ಅಂದರೆ ಕಷ್ಟ, ದುಃಖ, ತೊಂದರೆ, ಮಾನಸಿಕ ಅಥವಾ ಶಾರೀರಿಕವಾದ ಹಿಂಸೆ, ವ್ಯಥೆ, ಆತಂಕ, ಸಂಕಟ, ಹೀಗೆ ಯಾವ ರೀತಿಯಲ್ಲಾದರೂ ಆಗಬಹುದಾದ ಬಾಧೆ. ಇದು ಯಾವ ತೊಂದರೆಗಳಿಗೂ ನನ್ನನ್ನು ಒಳಗಾಗುವಂತಹ ಪರಿಸ್ಥಿತಿಯನ್ನು ನನಗೆ ಕೊಡಬೇಡ ಅನ್ನೋದು ಈ ಸಾಲಿನ ಅರ್ಥ.
ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು. ನಾನು ನನ್ನ ಜೀವನದಲ್ಲಿ ಈ ಹಿಂದೆ ತಿಳಿದೋ ತಿಳಿಯದೋ ಮಾಡಿರುವಂತಹ ತಪ್ಪುಗಳನ್ನು, ನಾನು ಅನುಭವಿಸಿದಂತಹ ನೋವುಗಳನ್ನು, ಅವಮಾನಗಳನ್ನು, ಪಾಪ ಪ್ರಜ್ಞೆ, ಪಶ್ಚಾತ್ತಾಪಗಳನ್ನು ಪದೇ ಪದೇ ನನಗೆ ಜ್ಞಾಪಿಸಬೇಡ. ಇದನ್ನ ಪದೇ ಪದೇ ನಾನು ಜ್ಞಾಪಿಸಿಕೊಂಡ್ರೆ ನನ್ನ ಮನಸ್ಸಿಗೆ ಕಷ್ಟವಾಗುತ್ತೆ. ಹೀಗಾಗಿ ಇದ್ಯಾವುದನ್ನು ನನಗೆ ನೆನಪಿಸಬೇಡ, ನನ್ನ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡಬೇಡ ಅನ್ನೋದು ಈ ಸಾಲಿನ ಅರ್ಥ. ಎನ್ನು ತೀಶನನು ಬೇಡುತ್ತಿರು ಮಂಕುತಿಮ್ಮ. ಆಸೆಗಳ ಪಾಶಕ್ಕೆ ನಾನು ಸಿಗದಂತೆ ಮಾಡು, ದುಃಖ ಕಷ್ಟಗಳು ಎದುರಾಗದಂತೆ ಮಾಡು, ಹಳೆಯ ತಪ್ಪುಗಳನ್ನು ನೋವುಗಳನ್ನು ನೆನಪಿಸಿ ನನ್ನನ್ನು ಚುಚ್ಚಬೇಡ. ಹೀಗಂತ ಮಾತ್ರ ದೇವರನ್ನ ಪ್ರಾರ್ಥಿಸೋ ಮಂಕುತಿಮ್ಮ ಅನ್ನೋದು ಈ ಸಾಲಿನ ಅರ್ಥ. ನಾವು ನಿಜವಾಗಿ ದೇವರಲ್ಲಿ ಬೇಡಬೇಕಾಗಿದ್ದು ಕೂಡ ಇದನ್ನೇ. ಹಣ, ಆಸ್ತಿ, ಐಶ್ವರ್ಯಕ್ಕಿಂತ ಮಾನಸಿಕ ಶಾಂತಿ, ಆರೋಗ್ಯ, ನೆಮ್ಮದಿ ಮತ್ತು ಪಾಪ ಪ್ರಜ್ಞೆಯಿಂದ ಮುಕ್ತವಾಗಿ ಬದುಕೋದೇ ಸಾರ್ಥಕತೆ ಅನ್ನೋದು ಈ ಪದ್ಯದ ಅರ್ಥ. ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ಸಂದರ್ಭ ಬರಲಿ ಬಂದಗಳ ಚಿಂತೆ, ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು, ಇಂದಿಗಿಂದಿನ ಬದುಕು ಮಂಕುತಿಮ್ಮ. ನಾಳೆ ಏನಾಗಬಹುದು ಅಂತ ತನ್ನ ಕೈಯಲ್ಲಿಲ್ಲದ ಭವಿಷ್ಯದ ಬಗೆಗಿನ ಚಿಂತೆಯ ಹಿಂದೆ ಓಡಾಡ್ತಿರೋ ಮನುಷ್ಯನಿಗೆ ಇಂದಿನ ಬಗ್ಗೆ, ಈ ಕ್ಷಣದಲ್ಲಿ ಬದುಕು ಅನ್ನೋದನ್ನ ಅರ್ಥ ಮಾಡಿಸುವಂತಹ ಪದ್ಯ ಇದು. ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ನಾಳೆ ಏನಾಗುತ್ತೋ ನಾಳೆ ಹೇಗಾಗುತ್ತೋ ಇದೇ ಮನುಷ್ಯನಿಗಿರೋ ಅತಿ ದೊಡ್ಡ ಚಿಂತೆ. ನಾಳೆ ಏನಾಗುತ್ತೆ ಅನ್ನೋ ಮಾತು ಈಗ ಯಾಕೆ? ಸಂದರ್ಭ ಬರಲಿ ಬಂದಗಳ ಚಿಂತೆ. ನಾಳೆ ಆ ಸಂದರ್ಭ ಬರಲಿ, ಬಂದ ಮೇಲೆ ತಾನೇ ಆ ಚಿಂತೆ. ಅನವಶ್ಯಕವಾಗಿ ಇವತ್ತೇ ಯಾಕೆ ತಲೆ ಕೆಡಿಸ್ಕೋತಿದೀಯ? ನಾಳೆ ಅನ್ನೋದು ಬಂದ ಮೇಲೆ, ಬರುವ ಸಮಸ್ಯೆ ಕೂಡ ಬಂದ ಮೇಲೆ ಆ ಚಿಂತೆಯನ್ನ ಮಾಡು. ಹೊಂದಿಸುವನಾರೋ ನಿನ್ನಾಳಲ್ಲ ಬೇರಿಹನು. ನಾಳೆ ಏನಾಗುತ್ತೋ ಅನ್ನೋ ಯೋಚನೆಯಲ್ಲಿದ್ದೀಯ. ನಾಳೆ ಹಾಗೆ ಆಗಲಿ ಅಥವಾ ನಾಳೆ ಹಾಗೆ ಆಗದಿರಲಿ ಅಂತ ನೀನು ಆಶಿಸ್ತಾ ಇದ್ದೀಯ. ನೀನು ಹೇಳಿದಂತೆ ನಾಳೆ ಇರಲಿ ಅನ್ನೋಕೆ ಭವಿಷ್ಯವನ್ನ ನಿರ್ಧರಿಸೋನು ನಿನ್ನ ಆಳಲ್ಲ. ನೀನು ಭಾವಿಸ್ತಿರೋ ಭವಿಷ್ಯವನ್ನ ನಿರ್ಧರಿಸೋ ಶಕ್ತಿ ನಿನಗಿಲ್ಲ. ಅದನ್ನ ನಿರ್ಧರಿಸುವವನು ಬೇರೆ ಇದ್ದಾನೆ. ಸುಮ್ಮನೆ ನಾಳೆಯ ಚಿಂತೆಯನ್ನ ಬಿಡು. ಇಂದಿಗಿಂದಿನ ಬದುಕು ಮಂಕುತಿಮ್ಮ. ನಿನ್ನ ಕೈಯಲ್ಲಿಲ್ಲದ ನಾಳೆಯ ಭವಿಷ್ಯದ ಚಿಂತೆಯನ್ನ ಬಿಟ್ಟು ಇಂದಿನ ನಿನ್ನ ಕೈಯಲ್ಲಿರೋ ದಿನವನ್ನ ನೀನು ಬದುಕು. ಇವತ್ತೇನು ನಿನ್ನಿಂದ ಮಾಡೋದಕ್ಕೆ ಸಾಧ್ಯವೋ ಅದನ್ನ ಮಾಡು. ನೀನು ಏನೇ ಮಾಡಿದ್ರೂ ಈಗಾಗಲೇ ಆಗಿ ಹೋಗಿರೋದನ್ನ ಬದಲಾಯಿಸೋದಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ. ನಾಳೆ ಏನಾಗುತ್ತೋ ಅದನ್ನು ಕೂಡ ನಿನಗೆ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಕೇವಲ ಇವತ್ತೇನು ಮಾಡ್ತೀಯಾ ಅನ್ನೋದು ಮಾತ್ರ ನಿನ್ನ ನಾಳೆಗಳನ್ನು ನಿರ್ಧರಿಸುತ್ತೆ.
ಇವತ್ತು ಏನನ್ನ ಮಾಡಬೇಕು ಅನ್ನೋದು ನಿನ್ನ ಕೈಯಲ್ಲಿದೆ, ಅದನ್ನಷ್ಟೇ ಮಾಡು. ನಾಳೆಗಳ ಚಿಂತೆಯನ್ನ ದೇವರಿಗೆ ಬಿಡು. ಇಷ್ಟು ಸುಲಭವಾಗಿ ನಮಗೆ ಕನ್ನಡದ ಅದ್ಭುತ ಪದಪ್ರಯೋಗದ ಮೂಲಕ ನಮ್ಮ ಮನಸ್ಸನ್ನು ರಂಜಿಸುತ್ತಾ ನಮ್ಮ ಬದುಕಿನ ತಾತ್ಪರ್ಯವನ್ನು ಹೇಳ್ತಾರೆ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಪ್ರೀತಿಯ DVGಯವರ ಮಂಕುತಿಮ್ಮನ ಕಗ್ಗದ ಬದುಕಿನ ಪಾಠಗಳು. ನಿಮಗೆ ಇನ್ನಷ್ಟು ಪದ್ಯಗಳನ್ನು ಕೇಳುವ ಆಸೆ ಇದ್ದರೆ, ನಿಮಗೆ ಈ ವಿಡಿಯೋ ಖುಷಿ ಕೊಟ್ಟಿದ್ರೆ ಇನ್ನಷ್ಟು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ವಿಡಿಯೋವನ್ನು ಮಾಡ್ತೀನಿ. ಧನ್ಯವಾದಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.